Bengaluru Bulls ಸೋಲಿಗೆ ಇದೇ ಕಾರಣ. ಕೊನೆಯ ನಿಮಿಷದಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. Bengaluru Bulls ತಂಡ ಟೈ ಬ್ರೇಕರ್ ಅಲ್ಲಿ ಬಂದು ಸೋತೋಗಿದೆ ಗುರು. ಸಖತ್ ಬೇಜಾರಾಗಿದೆ. ಎಫರ್ಟ್ಸ್ ಮಾತ್ರ ಟಾಪ್ ಕ್ವಾಲಿಟಿ ಆಗಿತ್ತು. Puneri Paltans versus Bengaluru Bulls ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಇಬ್ಬರೂ ಕೂಡ ಡ್ರಾ ಅಲ್ಲಿ ಪಂದ್ಯವನ್ನು ಅಂತ್ಯ ಮಾಡ್ತಾರೆ. ಪಂದ್ಯ ಟೈ ಬ್ರೇಕರ್ಗೆ ಹೋಗುತ್ತೆ. ಟೈ ಬ್ರೇಕರ್ ಅಲ್ಲಿ Bengaluru Bulls ತಂಡ ಸೋತೋಗುತ್ತೆ. ಈ ಒಂದು ಪಂದ್ಯದಲ್ಲಿ ಸಖತ್ತಾಗಿ ಆಡಿದ್ದು ಯಾರಪ್ಪ ಅಂದ್ರೆ ಸೂಪರ್ ಆದಂಥ ಆಟಗಾರರು ಅಂತಲೇ ಹೇಳ್ಬೋದು. Bengaluru Bulls ತಂಡದ ಪ್ಲೇಯರ್ಗಳು ಚೆನ್ನಾಗಿ ಆಡಿದ್ರು. ಆದರೆ ಟೈ ಬ್ರೇಕರಲ್ಲಿ Bengaluru Bulls ತಂಡ ನಾಲ್ಕು, ಪುಣೇರಿ ಪೈಟನ್ಸ್ ತಂಡ ಆರು. Bengaluru Bulls ತಂಡದ ಸೋಲಿಗೆ ಕಾರಣ ಏನಪ್ಪಾ ಅಂದರೆ ನಮ್ಮ ತಂಡ ಮಿಸ್ಟೇಕ್ ಮಾಡಿದ್ದು ಟೈ ಬ್ರೇಕರಲ್ಲಿ ಅಂತ ಹೇಳ್ಬೋದು. ಹಾಗೇನೆ ನಾರ್ಮಲ್ ಮ್ಯಾಚಲ್ಲೂ ಕೂಡ ತುಂಬಾನೇ ಮಿಸ್ಟೇಕ್ ಮಾಡಿದ್ರು. ಡಿಫೆನ್ಸ್ ಚೆನ್ನಾಗಿ ಮಾಡಿದರೆ ರೈಡಿಂಗು ಸ್ವಲ್ಪ ವೀಕ್ ಆಗಿತ್ತು. ರೈಡಿಂಗ್ ಇನ್ನೂ ಕೂಡ ಸ್ಟ್ರಾಂಗ್ ಮಾಡ್ಬೋದಾಗಿತ್ತು. Bengaluru Bulls ತಂಡ ಪುಣೇರಿ ಪೈಟನ್ಸ್ ವಿರುದ್ಧ ಟೈ ಬ್ರೇಕರಲ್ಲಿ ಬಂದು ಸೋತಾಗಿದೆ. ಸಖತ್ ಬೇಜಾರಾಯಿತು ಗುರು. ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಮ್ಯಾಚ್ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡ್ತಾರೆ Bengaluru Bulls. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೋಲಿಗೆ ಕಾರಣ ನಮ್ಮ ತಂಡದ ರೈಡಿಂಗ್, ಡಿಫೆನ್ಸ್ ಅಂತ ಹೇಳ್ಬೋದು. ಆಲ್ರೌಂಡರ್ಸ್ಗಳು ಚೆನ್ನಾಗಿ ಆಡಿದರೆ ಗೆಲ್ಬೋದಾಗಿತ್ತು. ಚೆನ್ನಾಗಿ ಆಡಿಲ್ಲ, ಸೋತೋಗ್ಬಿಟ್ವಿ, ಬೇಜಾರಾಯಿತು.